ಹಲೋ ಹಲೋ ಲತಾ, ನಾನು ಕಣವ ಕಾಳವ. ಚೆನ್ನಾಗಿದೆಯಾ ಮಗಳೇ? ಹ್ಞೂ ಹೇಳಿ, ಏನು ಮಾಡ್ತಾಯಿದ್ದಿ? ಏನಿಲ್ಲ ಕುಂತೀವ್ನಿ. ಕೆಲಸ ಸೇರ್ಕೊಂಡಿದೀಯ ಅಂತೆ? ಎಷ್ಟು ಸಂಬಳ ಅವೆ ಕೆಲಸಕ್ಕೆ? ನಿಮ್ಗೆ ಯಾರು ಹೇಳ್ದವರು? ಗೋವಿಂದಂಗಂತೂ. ಗೋವಿಂದ ಅದೇ ಅವಾಗ ಹೇಳಕ್ ಬಂದಿದ್ರು, ಇವತ್ತು ಬಂದದಲ್ಲೇ ಜಯಕ ನೋಡಕ್ಕೆ ನಾವು ಬಂದವನಲ್ಲವೇ. ಅಯ್ಯೋ ಈ ಹೋಯ್ತಾಯ್ತು. ಅದಕ್ಕೆ ಕರೆದೆ, ಬಪ್ಪ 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 ಅಂದ್ಬಿಟ್ಟು ಬಂದು ಕೂತ್ಕೊಂಡು ಒಂದು ಅರ್ಧ ಗಂಟೆ ಕೂತ್ಕೊಂಡು ಮಾತಾಡ್ಕೊಂಡು ಕತೆ ಆಡ್ಕೊಂಡು ಮೀನಾಕ್ಷಿ ಕಾಪಿ ಕಾಯಿಸ್ಕೊಟ್ಲು, ಕುಡಿದ್ಬಿಟ್ಟು ಹೋಯ್ತು ಕಣವ. ಓಹೋ ಪರವಾಗಿಲ್ವಲ್ಲ, ಹ್ಞೂ ಸುಮಾರಾಗೆ ಬಂದವ್ರೆ. ಏನವ ಅಲ್ಲ, ಸುಮಾರಾಗಿ ದೇವರು ಒಳ್ಳೆ ಬುದ್ಧಿ ಕೊಟ್ಟನಲ್ಲ ಅಂದೆ. ಅಯ್ಯೋ ನಿಜವಾಗ್ಲೂ ಕಣವ, ಅಯ್ಯೋ ಒಸಿ ಸಂತೋಷ ಆಗ್ಲಿಲ್ಲ ಕಣ್ಲತ್ತ. ಕರೆದಾಕ್ಷಣ ಏನು ಅಂದಿಲ್ಲ ಕಣವ. ಬಂದು ಕೂತ್ಕೊಂಡು ಹಂಗೋ ಯಾರಂತ ಕೇಳಿದೆ, ಇದು ಇದು ಐಕ್ಳು ಚೆನ್ನಾಗಿತ್ತವಪ್ಪ, ಆಮೇಲೆ ಲತಾ ಚೆನ್ನಾಗಿದ್ದಾಳ ಅಂತ ಎಲ್ಲ ಕೇಳಿದೆ. ಮಾತಾಡ್ಕೊಂಡು ಸುಮಾರು ಹತ್ತು ಗಂಟೆ ಕಷ್ಟ ಸುಖ ಎಲ್ಲ ಕೂತ್ಕೊಂಡು ಮಾತಾಡ್ತು. ಆಮೇಲೆ ಮೀನಾಕ್ಷಿನೂ ಮಾತಾಡ್ಸಿದ್ಲು, ಕಾಪಿ ಕಾಯಿಸ್ಕೊಟ್ಲು. ಹೆಂಗೋವ ನೀನು ಏನಾರು ಅನ್ಕೋ, ಇಂದ್ಲು ಮುಂದದ ಬುಟ್ಟ ಕೊಡಬೇಕು, ಇನ್ನು ಮುಂದಕ್ಕೆ ನಾವು ಚೆನ್ನಾಗಿತ್ಕೊ ಹೋಗ್ಬೇಕು ಅಲ್ವವ? ಹೇಳು ಮತ್ತೆ. ಈಗ ಬೀದಿಲಿ ಹೋಯ್ತಿತ್ತು, ನನ್ನ ಮನೆ ಕಡೆಗೆ ನೋಡ್ಕೊಂಡು ನೋಡ್ಕೊ ಹೋಯ್ತಿತ್ತಲ್ಲ, ಆಗ ನಾನು ಕರೆದನ ಇದ್ರೆ ಸರಿ ಅದದ. ಅದಕ್ಕೆ ಕರ್ದೆ ಕಣವ. ಕರ್ದಕ್ಷಣ ಬತ್ತು ಮಾತ್ರ, ಕರ್ದಕ್ಷಣ ಹಿಂದು ಮುಂದೆ ನೋಡಿ ಕಣವ. ಅಯ್ಯೋ ನನಗೆ ಒಂಥರ ಕಣ್ಣೀರು ತುಂಬ್ಕೊಬಿಟ್ಟು. ಅಯ್ಯೋ ಎಷ್ಟೇ ಆದ್ರೂ ನಾನು ಇಲ್ಲಿ ಇದು ಹೇಳಿ ಮೈ ಅಲ್ವಾ, ಎಲ್ಗೋದದು ಅಲ್ವಾ, ಆ ಪ್ರೀತಿ ವಿಶ್ವಾಸ ಅನ್ನೋದು ಎಲ್ಲಿ ಓದದವ ಅನ್ಕೊಂಡು ಸಂತೋಷ ಆಯ್ತು ಕಣವ. ಬಾ ಲತ ನೀನುವೆ, ಬಾ ನೀನುವೆ. ಈಗ ಮೊದ್ಲಾರೇ ಮಾತಾಡಕ್ ಬಿಡ್ತಿತ್ತಿಲ್ಲ, ಈಗ ನಿನ್ ಗಂಡೆ ಮನೆಗೆ ಬರ್ತದೆ ಅಂದ್ರೆ ನೀನು ಬರ್ಬೇಡ ಅಂದದ ಬವ್ವ. ಅಯ್ಯೋ ಇರಾಗಂಟವ ಲತ ಚೆನ್ನಾಗಿರ್ಬೇಕು. ಈಗ ನಿಮ್ಮ ರಾಮಯ್ಯ ಸತ್ತೋಯ್ತು, ಓದ್ಕೊ ಹೋದ್ನ ಹೋಗಾಗ ಕಯ್ಯ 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 ನಾನು ಜಗಲಿ ಮೇಲೆ ಕೂತ್ಕೊಂಡು, ನಾನು ಯಾರಿಗೆ ಬೋದ್ರು ನನಗೆ ನನಗೆ ನಾನು. ಈಗ ಏನು ಎದೆ ಮೇಲೆ ಹಾಕ್ಸ್ಕೊ ಹೋದ್ನವ ಇಬ್ಬರಲ್ಲಿ ಸೊಸೆಯರ್ಗೆ ಸೇ ಒಂದೇಲ ಸಾಯ ಗಂಟ್ಲು ಒಂದಿಲ್ಲ. ಇವತ್ತು ಅವ್ರು ಬಂದು ಮಾಡ್ತಾವ್ರೆ ಹಂಗೆವ ಏನಿದ್ರು. ಹಾಂ ಲತಾ ನಾನು ಹೇಳ್ತೀನಿ ಕೇಳ್ಕೊ, ಏನಿದ್ರು ನಮಗೆ ನೀವೇ ಬೇಕು, ನಿಮಗೆ ನಾವೇ ಆಗಬೇಕು. ಇವತ್ತು ಗೋವಿಂದ ನನ್ನ ಮನೆಯೊಳಗೆ ಬಂದು ಹೋದ್ಮೇಲೆ ನಿಜಕ್ಕೂ ಹೊಸಿ ಸಂತೋಷ ಆಗಲಿಲ್ಲ ನನಗೆ. ಏ ಕುಸ್ ಕುಸಿಯಿಂದ ಇರಾಗ ಚೆನ್ನಾಗಿರ್ಬೇಕು ಕಣವ. ಬಾ ನೀನು ಮಗ, ಯಾವಾಗ ರಜೆ ಕೊಟ್ಟರು? ಅಯ್ಯೋ ಇಲ್ಲ, ನಂಗೆ ರಜೆ ಗಿಜೆ ಕೊಡಕ್ಕಿಲ್ಲ, ಬಾನ್ ಭಾನುವಾರ ಮಾತ್ರ ರಜೆ ಕೊಡೋದು. ಬವ್ವ ಬಾ ಹೋಗುವಂತೆ. ಅಯ್ಯೋ ಏನಾರು ಚಿಕನು ಮಟನ್ ತರಿಸ್ತೀನಿ, ಬಾ ಊಟ ಮಾಡ್ಕೊಂಡು ಇದ್ದಿ ಹೋಗಿರಂತೆ. ಕರ್ಕ ಬಾ ಗೋವಿಂದನೇ, ಈಗ ಬರ್ತಾರಲ್ಲ. ಅಯ್ಯ ನಾನು ಹಂಗೊಂದೆ, ನಾನು ಬೇಜಾರಾಗ್ಬಿಡ್ತು. ನಾನು ಕೇಳ್ದೆ ಕಣ, ನಾನು ಸುಮ್ಮನೆ ಲಾತನ್ ಕೊಟ್ಟು ಮಾತಾಡಕ ನೀನು ಕ್ಯಾಪಲ್ಲ ಸೇರಿಸಿ ಹಿಂಗೆ ಹೊಡ್ದಲ್ಲ ಅವಳಿಗೆ ನಾನು ಮುಂದ್ಗಡ್ಲೆಯ. ಸರಿ ನೀನು ಬುದ್ಧಿ ಕಲ್ತಿರೋದು ನನ್ನ ಮಗಳನ್ನಂಗಲ್ವಾ ಅವಳುವೆ ಅಂದ್ಬಿಟ್ಟಂಗೆ ಅಂದೆ. ಅದಕ್ಕೆ ತಪ್ಪಾಯ್ತು ಕಣತೆ ಅಂದ್ಬಿಟ್ಟು ಕಾಲಿಗೆ ಬೀಳ್ತು. ಅಯ್ಯೋ ಕಾಲಿಗೆ ಬೀಳ್ತು ಕಣವ, ತಪ್ಪಾಯ್ತು ಕಣವ, ಇನ್ನು ಕಣತೆ ಇನ್ಮೇಲೆ ನಾನು ಏನು ಮಾತಾಡೋಕಿಲ್ಲ, ಈಗ ಗೊತ್ತಾಗದೆ ನನಗೆ ಎಲ್ಲವ ಒಳ್ಳೇದದು ಕೆಟ್ಟದದು ಅಂತ ಗೊತ್ತಾಗದೆ ಅಂದ್ಬಿಟ್ಟು ಕುಸ್ ಕುಸಿಂದ ಬಂದಿದ್ದ ನಳಿಮಯ್ಯ. ನಾಲ್ಕು ಮಾತಾಡ್ಕೊ ಹೋಯ್ತು ಕಣವ, ಅದೇ ಸಂತೋಷ ನನಗೆ. ಓಹೋ ಸರಿ ಸರಿ ಆಯಿತು, ಕುಸ್ ಕುಸಿಂದ ಮಾತಾಡಿದ್ರಂಗಾರೆ ಕಣವೇ. ಅಯ್ಯೋ ಒಸಿ ಕುಸ್ ಕುಸಿ ಹೆಂಗೆ ಮಾತಾಡಿಲ್ಲ ಕಣ, ನನಗೆ ಸಂತೋಷ ಆಗೋಯ್ತು, ನನಗೆ ಸಂತೋಷ ಆಯಿತು. ಅಯ್ಯೋ ಅದಕ್ಕೆ ನಾನಂದೆ, ಅಯ್ಯೋ ಆಯಿತು ಅಪ್ಪ, ಈಗ ಹಿಂದ್ಲದು ಮುಂದ್ಲದು ಮಾತಾಡ್ಕೊಂಡು ಕುತ್ಕೊಂಡ್ರೆ ಏನು ಪ್ರಯೋಜನಕ್ಕೆ ಆಯ್ಕಿಲ್ಲ.
ಇನ್ಮೇಲೆ ಚೆನ್ನಾಗಿರೋದ ಅಂದ್ಬಿಟ್ಟು ತಿಳುವಳಿಕೆ ಹೇಳ್ದೆ ಕಣ್ಲತ. ಇಷ್ಟ ಆಯಿತು, ಅದಕ್ಕೆ ನಿನಗೆ ಹೇಳ್ಬಿಟ್ಟು ನಿನ್ನ ಬರೀ ಕೇಳೋದ ಅಂದ್ಬಿಟ್ಟು ಕಣವ. ಬಾ ನೀನು ಲತಾ, ಬೇಜಾರು ಮಾಡ್ಕೊಬೇಡ ನೀನು. ನೀನು ಬೋವ ನೀನು ಭಾನುವಾರ ದಿವಸಕ್ಕೆ ಬಾ. ತಿಥಿ ಗಿತಿಗೆ ಬರಕ್ಕಿಲ್ವಾ? ಅಲ್ಲವ, ನೀನು ಬರ್ಲಿಲ್ಲ ಬರ್ಲಿಲ್ಲ ಅಂತ ಸಾಗೆ ಕಣವ, ಬರ್ಬೇಕಲ್ವಾ? ಏನಾರೇ ಅಲ್ಲಿ ಬರ್ಲಿಲ್ಲ ಅನ್ನೋದು ದೂರಿಸ್ಕೊಬಿಟ್ಟಲ್ಲ ನೀನು, ರಜಾ ಹಾಕ್ಬಿಟ್ಟೆ ಬರುವೆ. ಹಾಂ ಬರ್ಲಿಲ್ಲ ಬಿಡಿ, ಕೆಲಸ ಅದೇ ಮಾಡ್ತೀನಿ ಆಮೇಲೆ. ಆಯ್ತು ಆಯ್ತು, ಬರೋ ಭಾನುವಾರಕ್ಕೆ ಎಂಟು ದಿವಸ ಕರೆ ಬಿಡು ಮಾಡ್ಕ ಬಾ. ಏನಾರು ಮಾಡಮ್ಮ, ಏನೋ ಚಿಕನ್ ಮಟನ್ ತರಿಸಿ ಮಾಡ್ತೀನಿ ಬಾಬಾ. ಹಾಂ ಕಟ್ಟೆ ಮಾಡ್ತು. ಹಾಂ ಯಾರು ಕುಟ್ ಮಾತಾಡ್ತಿದ್ದವ ಫೋನಲ್ಲಿ? ತಾತ ಕಣ್ಣಿ ಮಗ, ಲತಾ ಮಾಡಿದ್ಲು. ತಾತ ಫೋನ್ ಮಾಡಿದ್ಲ? ಇಲ್ಲ ಕಣ್ ಮಗ, ನಾನೇಯ. ಅಯ್ಯೋ ಅವನು ಗೋವಿಂದ, ನಾನು ಕಾಸು ಕೊಡಕ್ಕೆ ಹೋಗಿದ್ದಕ್ಕೆ ಚಿನ್ನ ದೊಡ್ಡದಾಗ ಹೇಳೋ ಇದು ಅಂಗನವಾಡಿ ದುಡ್ಡು ಕೊಡಕ್ಕೆ ಹೋದಾಗ ಹೊಡೆದ್ಬಿಟ್ಟಿದ್ದಾನಿಲ್ವಾ, ಆಗ ಬೇಜಾರು ಮಾಡ್ಕೊಬಿಟ್ಟಿದ್ಲು ಅವಳು. ನೋಡು ನನ್ನ ಗಂಡಂಗೆ ಆಯ್ಕಿಲ್ಲ, ಇನ್ನೂ ಮಾತಾಡೋದು ಬೇಡ ನಾವು ಅಂದ್ಬಿಟ್ಟು ಅವತ್ತಿಂದ ಫೋನ್ ಮಾಡಿತ್ತವೆ, ಹೆಣ್ಣು ಮಾಡೈತಿಲ್ವಲ್ಲ. ಅದಕ್ಕೆ ನಿನ್ನ ಗಂಡ ಚೆನ್ನಾಗವನೇ ನಮ್ಮ ಮನೆಗೆ ಬಂದಿದ್ದ ಅಂತ ಅಂದೆ ಕಣ್ ಮಗ. ಅದಕ್ಕೆ ಬಾ ಅಂತ ಅಂದಿವ್ನಿ. ನಿನ್ನ ದಡ್ಡಿಯೋ ಜಾಣಿಯವ ನೀನು, ಪೆದ್ಯ ನೀನು, ನಿನ್ನ ಬಾಲಿ ಮುನಾಕ ತಪ್ಪು ತಿಳ್ಕೊಳಕಿಲ್ವ ಅವಳು? ಹೆಂಗ ಅವ್ರ ಸಂಸಾರ ಚೆನ್ನಾಗಿದೆ ಅದಕ್ಕೆ ಉಳಿ ಹಿಂಡಕ್ ನಿಂತಿದ್ದೀನಿ ನೀನು. ನಿನ್ನ ಬಾಲಿ ಮುನಾಕ ಏನು ಬಂದಿರೋ ಕೇಳು ನಿನಗೆ. ಅವ್ನು ಕರ್ಕೊಂಬಂದು ಮನೆ ಒಳಗೆ ಕುಣ್ಸಿರೋದಲ್ದಾನೆಯ, ಇದೇನವ ಅಸಹ್ಯ ಇದೇನು ನಿನಗೆ ಮಾತಿಗೆ ಮಾನ ಮರೋದು ಏನು ಇಲ್ಲ ಕಂತಾಕು. ತಿರ್ಗಾ ಅವ್ಳಿಗೆ ಹೇಳಿದಿಲ್ಲ ಅವ್ನು ಕೂಡ ಜಗಳಾಡ್ಲವ? ಹಾಂ ಅಲ್ಲ ಕಣ್ ಮಗ, ಪಾಪ ಯಾಕೆ ಜಗಳಾಡಳು? ಇದೊಳ್ಳೆ ದಡ್ಡ ದಡ್ಡಿ ಹೆಂಗಾಡ್ತೀಯಪ್ಪ, ಯಾಕೆ ಜಗಳಾಡಳು? ಬಂದು ಕೂತ್ಕೊಂಡು ಮಾತುಕತೆ ಆಡ್ಕೊ ಹೋದ, ಕಾಪಿ ಕುಡ್ಬಿಟ್ಟು ಹೋದೆ ಕಣವ ಅಷ್ಟೇ, ಇನ್ನೇನಂದೆ ನಾನು? ಸರಿ ಕಂದ್ಬಿಡು, ಅಷ್ಟಕ್ಕೆ ದಡ್ಡಿ ಅವಳು ಕೋಪ ಮಾಡ್ಕೊಳಕ್ಕೆ ಯಾರು ದಡ್ರಾದ್ರೆ ಕೋಪ ಮಾಡ್ಕೊತಾರೆ. ಹೋಗ ಬಾಬಾ, ನಿನ್ ಕುಟೆ ಯಾರು ಮಾತಾಡೋರು, ನಿನ್ ಕುಟೆ ನಿನ್ ಕುಟ್ ಮಾತಾಡೋರಿಗೆ ಬುದ್ಧಿ ಇಲ್ಲ ಕಣವ ನಿಜವಾಗ್ಲೂ. ಹಿಂಗೆ ನಾವೇನಾರು ಅಂದ್ರೆ ಹಿಂಗೆ ಆಡೋದು ಹಿಂಗೆ. ಅಯ್ಯ ಹೋಗ್ರ ಮತ್ತೆ ಏನಾರು ಮಾಡ್ಕೊಳ್ಳಿ. ಅಲ್ಲ ಕಣೆ, ನನ್ನ ಕೆಟ್ಟ ಕೇಳೋದ್ನ ಒಳ್ಳೇದಕ್ಕೆ ತಾನೆ. ಅವಳು ಆಸೆಗಿದ್ಲು ಅದಕ್ಕೆ ನೀನು ಕಾಲೇಜ್ ಇಬ್ರು ಒಂದೇ ಕಾಲೇಜ್ ಓದಿದ್ ನೀವು ಸ್ನೇಹಿತರು, ಅದು ಚೆನ್ನಾಗಿದ್ದವರು ಚೆನ್ನಾಗಿರೋದ ಬಿಡು. ಈಗ ರಾಮನ ಸತ್ತೋದ ಏನು ಓದ್ಕೊ ಹೋದ್ನಾ? ದೇಶ ದೇಶ ಅನ್ಕೊಂಡು ಇರೋ ಗಂಟ್ಲೆ ದ್ವೇಷ ಸಸ್ಕೊಂಡು ಕುತ್ಕೊಂಡು ಏನು ಮೂಟೆ ಕಟ್ಕೊಂಡು ಓದ್ಕೊ ಹೋದ್ನ ಹೇಳು? ಗಂಡು ಮಕ್ಳಿಗೂ ಕೊಡ್ತಾನೆ ಹನ್ನೆರಡು ಲಕ್ಷ ಬ್ಯಾಂಕಲ್ಲಿ ಮಡಿಕೊಂಡು ಆಟ ಆಡಿಸ್ತಾ ಈಗ ಓದ್ಕೊ ಹೋದ್ನಾ? ಪಾಸ್ಬುಕ್ಕು ದುಡ್ಡು ಕಾಸೆಲ್ಲ ನಿಮಗೆ ಎಲ್ಲ ಬಿಟ್ಬಿಟ್ಟೆ ಹೋಗಿದ್ದು. ಹಂಗೆ ಇರೋ ಗಂಟ ಪ್ರೀತಿ ವಿಶ್ವಾಸದಿಂದ ಇರಬೇಕು. ಅಯ್ಯೋ ರಾಮಣ್ಣ ಸತ್ತೋದ್ಮೇಲೆ ನನಗೆ ಯಾರ ಮೇಲೂ ದ್ವೇಷ ಮಾಡಕ್ಕೆ ಮನ್ಸು ಬತ್ತಿಲ್ಲ ಕಣೆ ಮಗ. ಹಂಗೆ ಅವನು ಹಂಗೆ ಎಲ್ಲ ಕೊಟ್ಟು ಕೈಯ ಕೈಯ ಅಂತಿದ್ದ. ಏನು ಓದ್ಕೋಬೋದ? ಇರೋ ಗಂಟೆ ಒಳ್ಳೇದು ಅನ್ಸ್ಕೋಬೇಕು ಅಷ್ಟೇ. ಒಳ್ಳೇದು ಅನ್ಕೋತಾರೆ ಹಿಂಗೆ ನಿನ್ನಂಗೆ. ಅಯ್ಯ ಪೋಳೆ ದಡ್ಡ ದಡ್ಡ ಮುಡಿದ್ರಂಗೆ ಅತ್ತಿ ಹೋಗವ. ಅಲ್ಲ ಕಣವ, ಎಲ್ಲಾರಿ ಅವಳು ಒಂದು ಮನೆ ಬಿಟ್ರೆ ಏನು ಮಾಡೋದು? ಹಾಂ ಅದು ಹೆಂಗೆ ಹೋದ ಹಿರಿಯರ್ತಿ ಮನೆಗೆ ಅನ್ಕೊಂಡು ಅವ್ರ ಜಗಳ ಆಡ್ಲ ಅಲ್ಲಿ? ಬುದ್ಧಿ ಇಲ್ವಾ ನಿನಗೆ ಸ್ವಲ್ಪನೂ? ಹಾಂ ಏ ಹೋಗಬಾವ. ಹಾಂ ಯಾಕೆ ಮಗ ಜಗಳ ಆಡೋರು? ಹಂಗೂ ಅದದ ಇಲ್ಲ ಇನ್ನು ಹೆಂಗದದು? ಒಳ್ಳೆ ದಡ್ಡಿ ಹೆಂಗೆ ನೀನು ಒಳ್ಳೆ ಇಲ್ಲಿ ಕರ್ಕೊಂಡಿರೋದಲ್ದಾನೆ ಅವಳಿಗೆ ಬೇರೆ ಫೋನ್ ಮಾಡಿ ಹೇಳ್ದಲ್ಲ ನೀನು. ಅವ್ರಿಬ್ರು ಜಗಳ ಆಡಿದಾಗ ಆಮೇಲೆ ಉಗಿಸ್ಕೊಳ್ಳಿ ಸುಮ್ಕಿರು. ಅದು ಏನು ಬುದ್ಧಿ ಕಲ್ತಿದೆಯೋ ಮೊದಲೇ ನೀನು ಇಲ್ಲಿ ಮನೆ ಒಳಗೆ ಅವನ್ನ ಕುಣಿಸಿದೆ ತಪ್ಪು, ನೀನು ಕರೆ ಕೇಳಿದೆ ತಪ್ಪು. ಬಿ ಕ್ಯಾಪನ್ ಗೊತ್ತಾ ಕೇರ್ ಗೊತ್ತಾದ್ರೆ ಏನು ಅನ್ನಕ್ಕಿಲ್ಲ, ಏನು ಅನ್ಕೊಳಕಿಲ್ವ? ನಿನ್ ಬುದ್ಧಿ ಇಲ್ವಾ ನಿನಗೆ? ಅವನ ಯಾಕೆ ಬಂದಿದ್ದ ಅಂತಂದ್ರೆ ಇಲ್ಲ ಅವನಿಗೂ ಹೇಳ್ಗಿರ್ಬಿಟ್ಟಿಯ ನೀನು. ಯಾಕಂದ್ ಮಗ ಅದ್ರಲ್ಲಿ ಏನು ಹಿಂಗಿದೆ ಒಳ್ಳೆ ದಡ್ಡಿ ಹೆಂಗೆ ಮಾತಾಡ್ತೀಯಲ್ಲ ನೀನು? ಅದ್ರಲ್ಲಿ ಏನು ತಪ್ಪಿದದು? ನನಗೇನೋ ನಿನ್ನ ಮಾತನ್ನೇ ಅರ್ಥ ಆಯ್ತಿಲ್ಲ ಕಂದ್ಬಿಡು. ಅದ್ರಲ್ಲಿ ಬೇಜಾರು ಮಾಡ್ಕೊಳ್ಳೋದು ಏನಿದದು, ಕೋಪ ಮಾಡ್ಕೊಳ್ಳೋದು ಏನಿದದು? ನನಗೆ ನಿನ್ನ ಮಾತನ್ನ ಅರ್ಥವೇ, ನಿನ್ನ ಮಾತಂದು ನನಗೆ ಅರ್ಥವೇ ಆಯ್ತಲ್ಲ ಕಣ್ಮಗ. ನೀನೇನಾರು ಅನ್ಕೋ, ನಿನ್ಗೆ ಅರ್ಥ ಆಗದಾಗಿ ಹಿಂಗೆ ನಮ್ಮ ಜೀವನಗಳೆಲ್ಲ ಯಾಕೆ ಕೊಟ್ಟೋಗ್ಬೇಕಾಗಿತ್ತು? ಸುಮ್ಮನೆ ಕೂತ್ಕೊ ನೀನು, ಒಂದು ಮಾಡಕ್ಕೆ ಹೋಗಿ ಎರಡು ಮಾಡ್ತೀಯ ನೀನು. ಯಾವ ವಿಷಯ ನೀನು ತಲೆಗೆ ಹಾಕಬೇಡ ಕಣ ನೀನು, ಯಾಕೂ ತಲೆಗೆಡ್ಸ್ಬೇಡ. ಅಯ್ಯೋ ನಾನು ಸರಿಗೆ ನೀ ಒಣೆ ಒಣೆ ಅಡುಗೆ ಮಾಡೋಣ, ಜಯಕೊಂಡ್ ಮನೆ ತಗೊಂಡು ಕೊಟ್ಬಿಟ್ಟು ಬರ್ತೀನಿ. ಹ್ಞೂ ಇಸ್ಕೊಂಬಿಟ್ಟಾರ ಇಸ್ಕೊಂಡಾರ ಇಲ್ವೋ, ಯಾರು ಮಾಡು ಮಾಡು ಅಂದ್ಬಿಟ್ಟು ಮುದ್ದೆ ಇಟ್ಟು ಅನ್ನ ಮಾಡಿ ಮಡ್ಗಿನ್ಕಂತ ಹೋಗಿ ತಗೊಂಡು ಕೊಡೋಗು. ತಗೊಂಡು ಕೊಡೋಣ ಯಾರಕ್ಕೂ ಒಂದು ತಾಪ್ಲಿಗೆ ಹೆಸರು ಬಿಟ್ಕೊಂಡು ಒಂದು ತಾಪ್ಲಾಗ ಇಟ್ಟು ಹಾಕೊಂಡು ಎಲ್ಲ ತಗೊಂಡು ಕೊಡೋಗು. ನೀನು ಸರಿ ಕಣ ನೀನು ಕೊಟ್ರೆ ಏನದದ್ನೇ ಅಕ್ಕಪಕ್ಕದ ಮನೆಯವ್ರ ಅಂದ್ಮೇಲೆ ಅಷ್ಟು ಸಹಾಯ ಮಾಡಿಲ್ಲ ಅಂದ್ರೆ ಅದು ಹೆಂಗೋ ಕಣಪ್ಪ. ಈಗ ನಾನು ನಿಮ್ಮ ಮಕ್ಕಳು ನಿಗದ್ಕೊಂಡಾಗ ತಂದು ಕೊಡಕ್ಕಿಲ್ವಾ ಜಯಕ್ಕ? ವಾ ಮುಯ್ಯಿಗೆ ಮುಯ್ ಮಾಡ್ಕೊಂಡ್ರೆ ಕಣವ, ನಾವು ಸತ್ತಾಗೂ ತಂದು ಕೊಟ್ಟರು ಕುತ್ಕೊ ಉಣ್ಣಕ್ಕೆ, ಇಲ್ಲಾಂದ್ರೆ ಹಂಗೆ ಹೆಂಗೆ ಕೊಟ್ಟುಟಾರು. ಅದೇನು ಬುದ್ಧಿ ಕಲ್ತಿದ್ಯೋ ಹ್ಞೂ ಕಂದ್ಬಿಡು, ನನಗೆ ಬುದ್ಧಿ ಇಲ್ಲ, ನಿನಗೆ ಇರೋದು ಬುದ್ಧಿ, ಅತಿ ಬುದ್ಧಿ ನಿನಗೆ ಕತೆ, ಅತಿ ದರ್ತನ ಆಡ್ತೀಯ ನೀನು. ಒಣೆ ಈಗ ಒಣೆ ಈಗ ಈಗ ಏನೂ ಆಗ್ಬಾರ್ದಾಗಿಲ್ಲ. ಅಯ್ಯ ಹೊಳೆ ಏನು ತಲೆ ತಿಂತಾಳೆ ತಗೆ, ಏನು ಬುದ್ಧಿ ಇಲ್ವಾ ನಿನಗೆ? ಸರಿ ಬಾ ಬಾ ಎದ್ದಿ ನಡಿ, ಅಲ್ಲಿ ಊಟ ಹಾಕಿ ಮಡ್ಗಿನ ತಗೊಂಡೋಗಿ ಕೊಡೋಗು, ಮತ್ತೆ ಕೊಟ್ಬಿಟ್ಟಿದ್ರೆ ಆಯ್ತಿತ್ತು ನೀನು ತಗೊಂಡೋಗಿ ಏನು ಸಾಮ್ದೋಗುವ ಹೋಗು ಆಯ್ತು ತಗೊಂಡೋಗಿ ಕೊಡ್ತೀನಂತ. ಅಡುಗೆ ಮಾಡು ಮಾಡು ಅದಕ್ಕೆ ಮಾಡ್ಕೊಟ್ಟಿನಿ ನಾನು, ತಗೊಂಡೋಗು ಗಿಡು ಅಂತ ನಂಗೆ ಹೇಳ್ಬೇಡ ನೀನು, ನಾನು ಹೋಯ್ಕಿಲ್ಲ ನಾನು. ನಿನ್ಗಾರ ಮಾನ ಮರುವುದಿಲ್ಲ, ಸಂಬಂಧ ಬೆಳ್ಸಕ್ಕೆ ನಿಂತಿದ್ದಿ ತಿರ್ಗವ, ನಂಗೆ ನಾಚಿಕೆ ಆಯ್ತದ ನನಗೆ, ನನ್ನ ನಂಗೆಲ್ಲ ಇವು ಹೋಗು ಗೀಗು ಅಂತಾನೆ ಅನ್ಬೇಡ ನೀನು, ಹೋಗೋದಿದ್ರೆ ನೀನು ಹೋಗು. ಸರಿ ಆಯ್ತು ಒಡೆ ಹೋಗೀಗ. ಇನ್ನೇನ್ರಪ್ಪ ಎಲ್ಲ ಚೆನ್ನಾಗಿದ್ದೀರಾ ನೋಡ್ರಪ್ಪ, ನಾನು ತಪ್ಪು ಮಾಡ್ದೆ, ಬೀದಿಲಿ ಹೋಯ್ತಿತ್ತು ನನ್ನ ಅಳಿಮಯ. ಅಯ್ಯೋ ನಾನು ಅಳಿಮಯ ಅನ್ಕೊಂಡಂಗೆ ಕರೀನಿಲ್ಲ ಕಣ್ರಪ್ಪ, ಇರೋದು ಹೇಳ್ಬೇಕು. ಇವತ್ತು ಲತನ್ ಗಂಡ ಅವನು ಮನೆ ಬಾಗ್ಲಲ್ಲಿ ಹೋಯ್ತಿತ್ತು, ನನ್ನ ಮನೆ ದಿಕ್ಲೇ ನೋಡ್ಕೊ ಹೋಯ್ತಿತ್ತು. ಏನು ಮಾಡೋದು, ಒಟ್ಟೂರ್ದಂಗೆ ಆಯ್ತು ನನಗೆ. ಏನು ಸೋರೋಗದೆ ಪಾಪ, ಚೆನ್ನಾಗಿತ್ತು ನನ್ನ ಅಳಿಮಯ್ಯ, ಸೋರಾಗದೆ. ಅದಕ್ಕೆ ಬನ್ನಿ ಬನ್ನಿ ಬಪ್ಪ ಅಂದೆ ಒಂದೇ ಸತಿ, ನಿಮ್ಗೆ ಗೊತ್ತಿಲ್ವಾ ನಾನು ಅಂದಿದ್ದು? ಒಂದೇ ಸತಿ ಬಪ್ಪ ಅಂದ ತಕ್ಷಣ ಬಂದೇ ಬಿಡ್ತಲ್ಲ, ಇನ್ನೇನು ಮಾಡಿರಿ? ಕ್ಯಾಪಲ ಸೇರ್ಸಿ ಹೊಡ್ದು ಕಲ್ಸಂಗಿದ್ದದ ಕೂತ್ಕೊತು ಒಂಚೂರು ಒಂದು ಗಳಸ್ ಕಾಪಿ ಕುಡಿತು, ಕಡ್ತಾನೆ ಪಡ್ತಾನೆ ಹೋಯ್ತು. ಇನ್ನೇನಾರು ಹೆಚ್ಚಿಗೆ ಮಾತಾಡಿದ್ರೆ, ಇನ್ನೇನಾರು ಅಂದಿದ್ರೆ ನಾವು ಬೇಕಾದ್ರೆ ಕೇಳುಮ, ಏನಾರು ತಪ್ಪಿದ್ದದ? ಹಾಂ ಲತಾ ನಿಮ್ಮ ಮನೆಗೆ ಬರ್ದಂಗೆ ಮಾಡ್ಬಿಡ್ತಲ್ಲವ ಇವನು, ಸರಿಲ್ಲ ಕಣವ, ಹಂಗೆ ಹಿಂಗೆ ಅಂತ ಅಂತಿದ್ಲು. ಅದಕ್ಕೆ ಹಿಂಗೆ ಬಂದಿದ್ದ ಕಣವ ನಮ್ಮ ಮನೆಗೆ, ಇನ್ನೇನು ಇನ್ನೇನು ಯತ್ನೆ ಮಾಡಂಗಿಲ್ಲ, ಬೇಜಾರು ಮಾಡ್ಕೊಳಂಗಿಲ್ಲ, ಬಂದು ಹೋಗವ ನೀನುವೆ ನಿನ್ನ ಗಂಡನ ಜೊತೆ ಅಂತ ಅಂದೆ ನಾನು. ಅದು ಬಿಟ್ರೆ ಇನ್ನೇನಾರು ಅನ್ನ ಇವಳು ಯಾಕೆ ಹಿಂಗೆ ಬೋದಳು ನಮ್ಮ ಮೀನಾಕ್ಷಿ, ನಿಮಗೆ ಬುದ್ಧಿ ಇಲ್ವೇ ಇವಳಿಗೆ? ಹಿಂಗಾಗಿರತ್ತೆ ತಾನೆ ಜೀವನ ಹಿಂಗೆ ಮಾಡ್ಕೊಂಡು ಕೂತಿರೋದು. ನೀವೇನಾರು ಅನ್ಕೊಳ್ಳಿ, ರಾಮಣ್ಣ ಸತ್ ಮೇಲೆ ನನಗೆ ಭಾಳ ಬುದ್ಧಿ ಕಲ್ತ್ಬಿಟ್ಟೆ ನಾನು, ಒಟ್ಟೋರಿತದ ನನಗೆ ಪಾಪ. ಏನು ಸತ್ತಾಗೇನು ಹೊತ್ಕೋದವು, ಇರಾಗ ಚೆನ್ನಾಗಿರ್ಬೇಕು ಅಲ್ವಾ? ನಾನು ಒಳ್ಳೇದು ಮಾಡಿದ್ರು ಬೈತಾರೆ, ಕೆಟ್ಟದ್ದು ಮಾಡಿದ್ರು ಬೈತಾರೆ, ಏನು ಹೆಂಗಿರ್ಬೇಕು ಗೊತ್ತಾಗಕ್ಕಿಲ್ಲ. ನೀವು ಹೇಳಿ ನಾನು ಹೆಂಗಿದ್ದಾನೆ ಅಂದ್ಬಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಹಂಗೆ ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡಿ ಆಯ್ತಾ? ಬರೋರ ಮತ್ತೆ ನಮಸ್ಕಾರ.